ಹಾಳಾಗಿದ್ದ ಅವರ ಬದುಕಿಗೆ ಆ ಪುಟ್ಟ ಮಗಳ ಆಗಮನ ತುಂಬ ಸಂತೋಷ ತಂದಿತ್ತು. ಅವಳೇನೇ ಕೇಳಿದ್ರೂ ಇಲ್ಲ ಅಂತಿರಲಿಲ್ಲ. ಆ ತಂದೆ ಆ ಪುಟ್ಟ ಮಗಳನ್ನು ರಾಜಕುಮಾರಿಯಾಗಿ ಬೆಳೆಸಿದ. ತನಗೆಷ್ಟೇ ಕಷ್ಟ ಇರಲಿ, ತಾನೆಷ್ಟೇ ಸಾಲ ಮಾಡಲಿ, ತಾನೆಷ್ಟೇ ಅವಮಾನವನ್ನು ಎದುರಿಸಲಿ, ಆದರೆ ತನ್ನ ರಾಜಕುಮಾರಿಯ ಎದುರಿಗೆ ಅದನ್ನು ಯಾವುದನ್ನು ತೋರಿಸ್ತಾ ಇರಲಿಲ್ಲ. ಅವಳೇನೇ ಕೇಳಿದರೂ ಇಲ್ಲ ಅಂತಿರಲಿಲ್ಲ ಈ ತಂದೆ. ಆ ಪುಟ್ಟ ರಾಜಕುಮಾರಿಗೆ ತನ್ನ ತಂದೆ ತಾಯಿಯ ಪ್ರಪಂಚ, ತಾನೇ ರಾಜಕುಮಾರಿ ಅಂದ್ಕೊಂಡಿರೋ ಆ ಪುಟ್ಟ ಹುಡುಗಿಗೆ ಸತ್ಯದ ಅರಿವಿರಲಿಲ್ಲ. ಮತ್ತೆ ತನ್ನ ತಂದೆ ತಾಯಿ ಹೇಳ್ತಿರೋದೇ ಸತ್ಯ, ತನ್ನ ತಂದೆ ತಾಯಿಯೇ ಹೇಳ್ತಿರೋದೇ ಸತ್ಯ ಅಂತ ಅಂದ್ಕೊಂಡಿರೋ ಅವಳಿಗೆ ಸತ್ಯ ಗೊತ್ತಾದರೆ ಏನಾಗ್ಬೋದು? ಆ ತಂದೆಯ ಪುಟ್ಟ ರಾಜಕುಮಾರಿಗೆ ಚುಕ್ಕಿ, ಆ ಚುಕ್ಕಿಗೆ ಇರೋ ಸಮಸ್ಯೆ ಆದರೂ ಏನು ಅನ್ನೋದನ್ನು ಮುಂದೆ ನೋಡೋಣ.